ಹೇ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel BuzzWithVenky. So ಇವತ್ತು ನಾನು ಮಾತಾಡೋ ಟಾಪಿಕ್ ಕರ್ನಾಟಕದಲ್ಲೇ ಅತಿ ಹೆಚ್ಚು ಅತಿ ಹೆಚ್ಚಾಗಿ ಚರ್ಚೆ ಆಗುತ್ತಿರೋ ಒಂದು ವಿಷಯ ಜನಜಾತಿ ಗಣತಿ. ನೀವು ಅಬ್ಸರ್ವ್ ಮಾಡಿರ್ತೀರಾ, ಪ್ರತಿಯೊಂದು ಮನೆ ಮನೆಗೂ ಬಂದು ಅವರು ಏನೋ ಡೀಟೇಲ್ಸ್ ಕೇಳ್ತಾ ಇದ್ದಾರೆ, ಚೆಕ್ ಮಾಡ್ತಾ ಇದ್ದಾರೆ. ಒಂದು ಬಾಗಿಲಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತ ಒಂದು ಸ್ಟಿಕ್ಕರ್ ಹಾಕಿ ಹೋಗ್ತಾ ಇದ್ದಾರೆ. ಸೊ ಇದು ರಾಜಕೀಯ ಲೋಕವನ್ನೇ ಶೇಕ್ ಮಾಡಿಬಿಟ್ಟಿದೆ. ಎಷ್ಟೋ ರಾಜಕೀಯ ನಾಯಕರು ಭಯ ಪಡ್ತಿದ್ದಾರೆ, ಇದ್ರ ಡೇಟಾ ಹೊರಗಡೆ ಬಂದ್ರೆ ಏನಾಗುತ್ತೆ ಅಂತ. ಕೆಲವರು ಒಳ್ಳೇದಾಗುತ್ತೆ ಅಂತ ಹೇಳ್ತಿದ್ದಾರೆ, ಬಟ್ ಕೆಲವರು ಜಾತಿಯಿಂದ ಜನನ ಜನನ ನಾವು ಲೈಕ್ ಸಪರೇಟ್ ಮಾಡ್ತಿದೀವಿ ಅಂತಾನು ಕೆಲವರು ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ಸ್ಪಷ್ಟವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. Stay tune. So main topic ಬಂದ್ರೆ ಇವಾಗ ಜಾತಿ ಗಣತಿ ಅಂದ್ರೆ ಏನು, ಯಾಕೆ ಮಾಡ್ತಾರೆ ಅಂತ. ಸೊ ಎರಡ್ ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯನವರು, ಇದೇ ಕಾಂಗ್ರೆಸ್ ಸರ್ಕಾರ ಜಾತಿ ಗಣತಿನ ಒಂದು ದೊಡ್ಡ ಸರ್ವೆ ಲೆವೆಲ್ ಅಲ್ಲಿ ಮಾಡಿದ್ದಾರೆ. ಸೊ ಅದನ್ನೇ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಶೈಕ್ಷಣಿಕ ಸಮೀಕ್ಷೆ ಅಂತ ಕರೀತಾರೆ. ಸೊ ಅದನ್ನ ಇಂಗ್ಲಿಷ್ ಅಲ್ಲಿ socio economic and education survey ಅಂತಾರೆ. ಸೊ ಈ ಸಮೀಕ್ಷೆ ಮಾಡುವ ಉದ್ದೇಶ ಏನಂದ್ರೆ, ನಮ್ಮ ಕರ್ನಾಟಕದಲ್ಲಿ ಜಾತಿಗಳು, ಉಪಜಾತಿಗಳು ಎಷ್ಟಿದಾವೆ, ಎಷ್ಟು ಜನ ಇದ್ದಾರೆ, ಅವರ ಶಿಕ್ಷಣ ಮಟ್ಟ, ಅವರ ಆದಾಯ, ಉದ್ಯೋಗ ಮುಂತಾದ ವಿಷಯಗಳನ್ನು ತಿಳಿದುಕೊಳ್ಳಲಿಕ್ಕೆ. ಸೊ ಸರಳವಾಗಿ ಹೇಳೋದಂದ್ರೆ ಎಷ್ಟು ಜನ ಇದ್ದಾರೆ, ಯಾವ ಜಾ ಯಾವ ಜಾತಿಗೆ ಸಂಬಂಧಪಟ್ಟು ಎಷ್ಟು ಜನ ಇದ್ದಾರೆ ಅನ್ನೋದು ಈ ಸರ್ವೆಯ ಮುಖ್ಯ ಉದ್ದೇಶವಾಗಿರುತ್ತದೆ. ಸೊ ಇವಾಗ ಇದು ವಿವಾದಕ್ಕೆ ಹೇಗೆ ಗುರಿಯಾಗ್ತಿದೆ ಅಂದ್ರೆ, ಎರಡು ಸಾವಿರದ ಹದಿನೈದರಲ್ಲಿ ಈ ಸರ್ವೆ ಮುಗಿದಿತ್ತು, ಬಟ್ ಅವಾಗಿಂದ ಇವಾಗಿನವರೆಗೂ ಡೇಟಾ ಅನ್ನೋದು ಹೊರಗಡೆ ಬಂದಿಲ್ಲ. ಸೊ ಏನೇನು ಸರ್ವೆ ಮಾಡ್ಕೊಂಡಿದ್ದಾರೆ ಅವರು ಮನೆ ಮನೆಗೆ ಬಂದು, ಆ ಡೇಟಾನ ಅವರು ಪಬ್ಲಿಕ್ಗೆ ತೋರಿಸ್ಲೇ ಇಲ್ಲ. ಯಾಕೆ ಅಂದ್ರೆ ರಾಜಕೀಯ ಪಕ್ಷಗಳು ಭಯಪಟ್ಟು. ಏನಕ್ಕೆ ಭಯಪಡ್ತವೆ ಅಂದ್ರೆ, ಈ ಅಂಕಿ ಅಂಶಗಳು ಏನಾದ್ರೂ ಹೊರಗಡೆ ಬಂದ್ರೆ ರಿಸರ್ವೇಶನ್ ಮತ್ತು ರಾಜಕೀಯ ಸಮತೋಲನ ಬದಲಾಗಬಹುದು ಅಂತ ಅವರ ಉದ್ದೇಶದಿಂದ ಈ ಡೇಟಾವು ಹೊರಗಡೆ ಬರಲೇ ಇಲ್ಲ. ಸೊ ಇತ್ತೀಚೆಗೆ ಸಿ ಎಂ ಸಿದ್ದರಾಮಯ್ಯ ಅವರು ಏನ್ ಹೇಳಿದ್ರು ಅಂದ್ರೆ, ಜನರಿಗೆ ಸತ್ಯ ಗೊತ್ತಾಗ್ಬೇಕು, ವರದಿ ಪಬ್ಲಿಕ್ ಮಾಡುತ್ತೇವೆ ಅಂತ ಹೇಳಿದ್ರು. ಸೊ ಅದರಿಂದ ವಿವಾದ ಶುರುವಾಗಿದೆ. ಸೊ ಎಲ್ಲಿ ಆ ಅಂಕಿಅಂಶಗಳು ಹೊರಗಡೆ ಬಂದ್ರೆ ಆ ಕೆಲವು ಬ್ಯಾಕ್ವರ್ಡ್ ಕ್ಲಾಸಸ್ಗಳಿಗೆ, ಆಮೇಲೆ ಯಾರಿಗೆ ಲೈಕ್ ಯಾವ ಜನಾಂಗಗಳಿಗೆ ಏನು ಸೌಕರ್ಯ, ಎಲ್ಲ ಸೌಕರ್ಯಗಳು ಏನೇನ್ ಬೇಕು ಎಲ್ಲ ಸಿಗ್ತವೆ ಅಂತ ಕೆಲವರು ವಾಗ್ ವಾಗ್ವಾದವಾದರೆ, ಕೆಲವರು ಈ ಈ ಅಂಕಿಅಂಶದಿಂದ ಜನರು ಜಾತಿ ಜಾತಿ ಅಂತ ಡಿವೈಡ್ ಆಗ್ತಾರೆ ಅನ್ನೋದು ಕೆಲವರ ವಾಗ್ವಾದ. ಸೊ ಇವಾಗ ವರದಿ ಏನ್ ಹೇಳುತ್ತೆ ಅಂದ್ರೆ, ಇದು ಎಕ್ಸಾಕ್ಟ್ ಗವರ್ಮೆಂಟ್ ಯಾವುದೇ ಅಧಿಕೃತವಾಗಿ ಹೊರಡಿಸಿಲ್ಲ ಇದನ್ನ. ಸೊ ಇದು ಕೆಲವು ಲೀಕ್ ಡೇಟಾ ಇದೆ, ಎಷ್ಟೆಷ್ಟು ಡೇಟಾ ಏನೋ ಎಷ್ಟೆಷ್ಟು ಡೇಟಾ, ಆ ಡೇಟಾದಲ್ಲಿ ಎಷ್ಟೆಷ್ಟು ಜಾತಿ, ಎಷ್ಟೆಷ್ಟು ಪರ್ಸೆಂಟೇಜ್ ಆಫ್ ಜಾತಿ ಜನ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ ಅಂತ. ಇದು ಜಸ್ಟ್ ಲೀಕ್ ಡೇಟಾ, ಸರ್ಕಾರ ಯಾವುದೇ ಅಧಿಕೃತವಾಗಿ ಹೊರಡಿಸಿಲ್ಲ. ಸೊ ಅದರಲ್ಲಿ ನಾವು ನೋಡ್ ನೋಡ್ಬೋದಾದ್ರೆ ಒ ಬಿ ಸಿ ಏನೋ ಹಿಂದುಳಿದ ವರ್ಗಗಳಲ್ಲಿ ಒ ಬಿ ಸಿ ನಲವತ್ತೈದರಿಂದ ಐವತ್ತು percent, S C thirteen percent, S T ಏಳು ಪರ್ಸೆಂಟ್ ಇದೆ. ಆಮೇಲೆ ಲಿಂಗಾಯತ್ ಹದಿನಾಲ್ಕು ಪರ್ಸೆಂಟ್, ಒಕ್ಕಲಿಗ ಹನ್ನೊಂದು ಪರ್ಸೆಂಟ್. ಸೊ ಇನ್ನು ಕೆಲವು ಬ್ರಾಹ್ಮಣ ಮುಂತಾದವರು ಮೂರರಿಂದ ನಾಲ್ಕು ಪರ್ಸೆಂಟ್. ಸೊ ಈ ಅಂಕಿಅಂಶಗಳು ನಮಗೆ ಲೀಕ್ ಡೇಟಾ, ಲೈಕ್ ಅಕ್ಯುರೇಟ್ ಆಗಿಲ್ಲ, ಇದು ಸರ್ಕಾರ ಯಾವುದೇ ಅಧಿಕೃತವಾಗಿ ಹೊರಡಿಸಿಲ್ಲ, ಇದು ಜಸ್ಟ್ ಲೀಕ್ ಡೇಟಾ ಅಂತ ಒಂದು ಅಪ್ರಾಕ್ಸಿಮೇಟ್ ಡೇಟಾ ಇದು ಅಷ್ಟೇ.
ಸೊ ಇದು ರಿಸರ್ವೇಶನ್ ವ್ಯವಸ್ಥೆಗೂ ಮತ್ತು ರಾಜಕೀಯಕ್ಕೂ ದೊಡ್ಡ ಪರಿಣಾಮನೇ ಬೀಳ್ಬೋದು ಈ ಡೇಟಾ ಇಂದ ಅಂತ ಕೆಲವ ರಾಜಕೀಯ ರಾಜಕಾರಣಿಗಳ ಆ, ಏನೋ ವಾಗ್ವಾದ. ಸೊ ಈ ಈ ವರದಿ ಏನಿದೆಯೋ ರಾಜಕೀಯವಾಗಿ ತುಂಬಾ ಸೆನ್ಸಿಟಿವ್ ಆಗಿದೆ. ಕಾಂಗ್ರೆಸ್ ಪಾರ್ಟಿ ಏನ್ ಹೇಳ್ತಿದೆ ಅಂದ್ರೆ, ಈ ವರದಿ ಜನರ ಹಕ್ಕು, ಇದರಿಂದ ಹಿಂದುಳಿದ ವರ್ಗಗಳಿಗೆ ನ್ಯಾಯ ಸಿಗುತ್ತದೆ. ಮತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಪಾರ್ಟಿಗಳು ಏನ್ ಹೇಳ್ತಿದೆ ಅಂದ್ರೆ, ಇದು ಜನರ ನಡುವೆ ಜಾತಿ ಆಧಾರಿತ ವೈಮನಸ್ಸು ತರಬಹುದು ಅಂತ. ಸೊ ಇದು ಇವರಿವರ ಪಾರ್ಟಿಗಳ ವಾಗ್ವಾದವಾಗಿರುತ್ತದೆ. ಸೊ ತಜ್ಞರ ಪ್ರಕಾರ ಏನಿದೆ ಅಂದ್ರೆ, ಈ ಡೇಟಾ ಏನಿದೆಯೋ ಮುಂದೆ ಬರುವ ಚುನಾವ ಮುಂದೆ ಬರುವ ಎಲೆಕ್ಷನ್ಸ್ ಅಲ್ಲಿ ಇದು ಚುನಾ ಚುನಾವಣೆಯನ್ನೇ ಬದಲಾಯಿಸುವ ಶಕ್ತಿ ಈ ಡೇಟಾಗೆ ಇದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಸೊ ಸಾಮಾನ್ಯ ಜನರಿಗೆ ಇದರ ಅರ್ಥ ಏನು ಅಂದ್ರೆ, ಒಂದು ಕಡೆ ಈ ವರದಿ ಸರಿಯಾಗಿ ಉಪಯೋಗವಾದ್ರೆ ಶ್- ಹೆಚ್ಚು ಶಿಕ್ಷಣ, ಸಹಾಯಧನ, ಉದ್ಯೋಗ, ರಿಸರ್ವೇಶನ್ ಮತ್ತು ಸಮಾನ ಹಕ್ಕು ಸಿಗಬಹುದು. ಓಕೆ, ಅದೇ ತಪ್ಪಾಗಿ ಉಪಯೋಗಿಸಿದರೆ ಜನರ ನಡುವೆ ಆ, ವಿಭಜನೆ ಹೆಚ್ಚಿ ಹೆಚ್ಚಿಸಬಹುದು. ಎರಡು ಕಡೆ ಇದೆ, ಕರೆಕ್ಟ್ ಆಗಿ ಯೂಸ್ ಆಗ್ಬೇಕು, ಅವಾಗನೇ ಅದು ಕರೆಕ್ಟ್ ಆಗಿ ಯುಟಿಲೈಸ್ ಆಗುತ್ತೆ ಜನರಿಗೆ. ಇಲ್ಲ ಸ್ವಲ್ಪ ತಪ್ಪಾಗಿ ಆ ರಾಜಕಾರಣಿಗಳು ಅದನ್ನೇ ಯೂಸ್ ಮಾಡಿ ಜಾತಿ ನಡುವೆ, ಲೈಕ್ ಜಾತಿಗಳ ಧರ್ಮಗಳ ನಡುವೆ ಮತ್ತೆ ಹೊಡಿಯಕ್ಕೆ ಟ್ರೈ ಮಾಡಿದ್ರೆ ಅದರಿಂದ ಜನರು ಇನ್ನ ಸಪ್ರೇಟ್ ಸಪ್ರೇಟ್ ಜಾತಿ ಮೇಲೆ ಇನ್ನೂ ತುಂಬಾ ಪ್ರೀತಿ, ನಮ್ಮ ಜಾತಿಯವ್ರನ್ನೇ ನಾವು ನೋಡ್ಸ್ಕೋಬೇಕು, ನಮ್ಮ ಜಾತಿಯವ್ರನ್ನೇ ನಿಲ್ಬೇಕು ಅನ್ನೋದು ಈ ತರ ಇನ್ನೂ ಜಾಸ್ತಿ ಆಗ್ಬೋದು. ಸೊ ಇದರ ಆ, ಉಪಯೋಗ ಕರೆಕ್ಟ್ ಆಗಿ ಆದ್ರೇನೆ ಇದ್ರದ್ದು ನಿಜವಾಗ್ಲೂ ಆ, ಜನರಿಗೆ ಯುಟಿಲೈಸ್ ಆಗೋದು. ಸೊ ಇವಾಗ ಈ ವರದಿ ನಮ್ಗೆ ನ್ಯಾಯ ಸಿಗುತ್ತಾ ಇಲ್ಲ ಅನ್ನೋದು ನಾವು ಮುಂದೆ ನೋಡ್ಬೇಕಾಗುತ್ತೆ. ಸೊ ಯಾ ಹೀಗಾಗಿ ಇದೆ ಫ್ರೆಂಡ್ಸ್, ಇಷ್ಟು ಇವತ್ತಿನ ನಾನು topic of the video. So ನಿಮ್ ನಿಮ್ ನಿಮ್ಮ ಅಭಿಪ್ರಾಯ ಇದು ಜಾತಿ ಗಣತಿ ಬಗ್ಗೆ ಆ, ಏನಾದ್ರು ಇದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ತರ ಹಾಟ್ ಟಾಪಿಕ್ಗೋಸ್ಕರ ನಿಮ್ ನಿಮ್ಮನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ ಒಂದೊಂದು ವಿಡಿಯೋ ಇಂದ. ಸೊ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ ಅಂಡ್ ಸಪೋರ್ಟ್ ಮಾಡಿ. And thank you for watching the video. Thank you guys.